ರಮ್ಯಾ ಅವಹೇಳನ ಮಾಡಿದ್ರು ಅಂತ ನೀವು 12 ಜನ ಅರೆಸ್ಟ್ ಮಾಡಿದ್ರಿ. ವೀರೇಂದ್ರ ಹೆಗ್ಗಡೆ ಅವರಿಗೆ ಅವಹೇಳನ ಮಾಡಿದ ಎಷ್ಟು ಜನರಿಗೆ ಅರೆಸ್ಟ್ ಮಾಡಿದಿರಿ? ಯಾಕೆ ಮಾಡಿಲ್ಲ? ಮಾಡಿಲ್ಲ ಅಂದರೆ ಕಾಣದ ಕೈಗಳು ತೆರೆಮರೆಯಲ್ಲಿ ಆಟ ಆಡ್ತಿದ್ದಾವೆ ಅನ್ನೋದು ಸ್ಪಷ್ಟ ಆಗುತ್ತಲ್ವ ಪ್ರಿಯಾಂಕ್ ಖರ್ಗೆ ಅವರೇ? ನಾನು ಕಾನೂನು ವ್ಯವಸ್ಥೆ ಕೇಳುತ್ತೆ ಅಂತ ಹೇಳ್ತಾ ಇಲ್ಲ ನಾನು. ಸೀರಿಯಸ್ ಆಗಿ ಎಷ್ಟು ತಗೊಳ್ತಾ ಇದೆ ಸರ್ಕಾರ ಅಂತ ಈ ವಿಷಯದಲ್ಲಿ ಎಷ್ಟು ನೋಡಿ. ನಾನು ನನ್ನ ಮನೇನು ಮೈನರ್ ಇದ್ದಾಗ ಮೊದಲನೇ ಕೇಸ್ ಬಿದ್ದಿತ್ತು ನನಗೆ 15 ವರ್ಷ ವಯಸ್ಸಿದ್ದಾಗ. ನನಗೆ 15ನೇ ವರ್ಷ ಇದ್ದಾಗ ಫಸ್ಟ್ ಪೊಲೀಸ್ ಕೇಸ್ ಬಿದ್ದಿತ್ತು. ನಾನು MLA ಆಗಬೇಕಾದ್ರೇ 64 ಪೊಲೀಸ್ ಕೇಸ್ಗಳು ಬಿದ್ದಿದ್ದು. ಹಾಗಾಗಿ ನನಗೆ ಈ ವ್ಯವಸ್ಥೆ ಹೆಂಗೆ ಕೆಲಸ ಮಾಡುತ್ತೆ ಅಂತ ಗೊತ್ತು, ಇಂಟರ್ನಲ್ಲಿ ಹೆಂಗೆ ಕೆಲಸ ಮಾಡುತ್ತೆ ಅಂತ ಗೊತ್ತು, ಇಂಟರ್ನಲ್ಲಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಗೊತ್ತು. ಆ ಕಾರಣಕ್ಕೆ ನಾನು.